ನಮಸ್ಕಾರ ರೀ ಎಲ್ಲರಿಗೂ. ಭಾರತ ದೇಶಾದ್ಯಂತ ಕರ್ನಾಟಕ ರಾಜ್ಯದಲ್ಲಿಯೂ ಸಹಿತ ತೀವ್ರ ಚರ್ಚೆ ಆಗಾಕತೈತಿ ಹುಲಿ ಉಗುರು, ಹುಲಿ ಉಗುರು. ಕಾಕಾ, ಹುಲಿ ಉಗುರು ಬಗ್ಗೆ ಹೇಳ್ರಿ ಅಂತೇಳಿ ಕಮೆಂಟ್ ಹಾಕಾಕತ್ತೀರಿ. ಅದ್ರ ಬಗ್ಗೆ ಸಹ ವಿಸ್ತಾರವಾದ ಮಾಹಿತಿ ಕೊಡ್ತಾನೆ ನೋಡ್ರಿ. ಯಾಕೆ ಹುಲಿ ಉಗುರು ಹಾಕೋತೀರಿ? ಹುಲಿ ಉಗುರು ಹಾಕೊಂಡ್ರೆ ಹುಲಿ ಆಗ್ತೀರಿ. ಸಿನಿಮಾದಾಗ ಏನೋ ಒಂದು ಡ್ರಾಮಾ ಮಾಡೋ ಸಲುವಾಗಿ ಆ ಹುಲಿ ಉಗುರ ಪ್ಲಾಸ್ಟಿಕ್ದು ಹಾಕೊಂಡು ತೋರಿಸ್ತಾರ. ಆದ್ರೆ ಅದು ಅಸಲಿ ಉಗುರು ಹಾಕೊಂಡು ಸಹಿತ ಕೆಲವರು ಮೆರೆದಾರಂದ್ರೆ ಅದು ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ. ಹುಲಿಗೆ ಎಷ್ಟು ಗೌರವ ಐತಿ, ಭಾರತದ ರಾಷ್ಟ್ರ ಪ್ರಾಣಿ ಅದು. ಆ ಪ್ರಾಣಿಯನ್ನು, ಆ ಸಂತಾನವನ್ನು ಕಡಿಮೆ ಯಾಕೆ ಆಗಾಕತೈತಿ? ಅದನ್ನು ಕೊಂದ ಕೊಂದ ಇನ್ನು ಹುಲಿ ಉಗುರುಗಳು ಎಲ್ಲಿ ಸಿಕ್ಕಲ್ಲಿ ಮಾರಾಕತ್ತಾರ ಅಂದಂಗೆ ಆತಿರಲ್ಲ. ಇದ್ರ ಹಿಂದೆ ಒಂದು ದೊಡ್ಡ ಗ್ಯಾಂಗ್ ಇರ್ಬೇಕು, ಇದ್ರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಇರ್ಬೇಕು, ಅವ್ರನ್ನೇನು ಹಿಡ್ಕೊಂತರ್ಬೇಕು. ಆಮೇಲೆ ಹಾಕೊಂಡವ್ರನ್ನ ಏನು ಮಾಡ್ಬೇಕ್ರಿ? ಹಾಕೊಂಡವ್ರ ಮೇಲೂ ಕ್ರಮ ತೊಗೋಬೇಕ್ರಲ್ಲ. ಅದ್ರ ಸಲುವಾಗಿ ಹಾಕೊಂಡವ್ರು ಈಗ ಏನು ಮಾಡಕತ್ತಾರ ಗೊತ್ತೈತೇನ್ರಿ? ಇದು ಭಾಳ ಕೂಲಂಕುಷವಾಗಿ ಕೇಳ್ರಿ, 4 ನಿಮಿಷದ ವಿಡಿಯೋ ಐತಿ. ಅಸಲಿ ಉಗುರು ಮುಚ್ಚಿಟ್ಟು ಪ್ಲಾಸ್ಟಿಕ್ ಉಗುರು ಹಾಕೊಂಡಿದ್ದು ಅಂತೇಳಿ FSL ಕಳಿಸಿದ ಮೇಲೆ ಅದು ನಕಲಿ ಅಂತ ರಿಪೋರ್ಟ್ ಬಂದು ಪಾರು ಆಗಾಕತ್ತಾರ್ರಿ. ಎಲ್ಲಕ್ಕೂ ಒಂದೊಂದು ಅಡಗ ರಂಗೋಲಿ ಕೆಳಗೆ ಹೋದ್ರೆ ರಂಗೋಲಿ ಕೆಳಗೆ ಹೋಗೋರು ಅದಾರ, ರಂಗೋಲಿ ಮ್ಯಾಗ ಹೋಗೋರು ಅದಾರ, ರಂಗೋಲಿ ಕೆಳಗೆ ಹೋಗೋರು ಅದಾರ. ಅದರ ಸಲುವಾಗಿ ಹುಲಿ ಉಗುರು ಸಲುವಾಗಿ ಇವತ್ತು ರಾಜ್ಯಾದ್ಯಂತ ಭಾಳ ರಾದ್ಧಾಂತ ಆಗಾಕತೈತಿ. ಸಿನಿಮಾ ನಟರು ಹಾಕೊಳಕತ್ತಾರ, ರಾಜಕಾರಣಿಗಳು ಹಾಕಾಕತ್ತಾರ, ರಾಜಕಾರಣಿಗಳ ಮನ್ಯಾಗೊಳದಾಗ ಸಹಿತ ಹುಲಿ ಉಗುರು ಸಿಗಾಕತ್ತಾವು. ಅವು ಅಸಲಿನೋ ನಕಲಿನೋ ಇನ್ನು ತನಿಖೆ ಆಗ್ಬೇಕ್ರಲ್ಲ. ಹುಲಿ ಉಗುರು ಹಾಕಿದ ಮೇಲೆ ನೀ ಹುಲಿ ಹಂಗೆ ಇರ್ತೀಯ ಅಂದ್ರೆ ಹುಲಿ ಏನು ಕೆಲಸ ಮಾಡ್ತೈತಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ವಿಶ್ಲೇಷಣೆ ಹೇಳ್ತಾನೆ ಕೇಳ್ರಿ. ಹುಲಿ ಯಾವಾಗಲೂ ರಕ್ತ ಕುಡಿಯೋ ಪ್ರಾಣಿ, ಅದು ಯಾವಾಗಲೂ ಕರುಣೆ ಇಲ್ಲದ ಪ್ರಾಣಿ. ಯಾವಾಗಲೂ ನೋಡ್ರಿ ನೀವು ಅರಣ್ಯದಾಗ ಹುಲಿ ಅಡ್ಡ ಬತ್ತಂದ್ರೆ ಯಾರನ್ನಾರು ನೋಡ್ತಾರ ಹುಲಿ ರಕ್ತ ಕುಡ್ದು ಬಿಡ್ತೈತಿ. ಅದು ನಿಮ್ಮನ್ನು ರಕ್ಷಣೆ ಮಾಡುವಂಥ ಪ್ರಾಣಿ ಅಲ್ಲ. ಹುಲಿಗೆ ಯಾವಾಗಲೂ ತನ್ನ ರಕ್ಷಣೆ ಮಾಡೋ ಸಲುವಾಗಿ ಅದು ಆಕ್ರಮಣ ಮಾಡಿ ರಕ್ತ ಕುಡಿತೈತಿ. ಹಂಗಾದ್ರೆ ಅದ್ರ ಉಗುರು ಹಾಕೊಂಡ್ರೆ ಮತ್ತಿನ್ನು ನೀವು ರಕ್ತ ಕುಡಿಯವ್ರೇನ್ರಿ? ಅದರ ಸಲುವಾಗಿ ನಾ ಏನು ಹೇಳ್ತೇನೆ, ನಿಮ್ಮನ್ನು ರಕ್ಷಣೆ ಮಾಡುವಂಥ ಪ್ರಾಣಿ ನಾಯಿ, ನಿಮ್ಮ ಮನೆ ರಕ್ಷಣೆ ಮಾಡುವಂಥ ಪ್ರಾಣಿ ಬೆಕ್ಕ. ಬೆಕ್ಕದ ಉಗುರು ಹಾಕೋರ್ಲ ನೋಡ್ರಿ, ಅಡುಗೆ ಮನ್ಯಾಗ ಅಂತ ಇಂಥ ಜೊಂಡಗ ಪಂಡಗ ಹಲ್ಲಿ ಪಲ್ಲಿ ಹುಳು ಹಪ್ಪಳ ಏನಾರು ಇದ್ದು ಅಂದ್ರೆ ಪಟ್ನ ಹೆಂಗೆ ರಕ್ಷಣೆ ಮಾಡ್ತೈತಿ. ಹಾವು ಬಂತಂದ್ರೂ ಸಹಿತ ಬೆಕ್ಕ ರಕ್ಷಣೆ ಮಾಡ್ತೈತಿ, ಅದನ್ನು ತಟಸ್ತೈತಿ, ನಿಮ್ಮನ್ನ ಪ್ರಾಣ ಹಾನಿ ಕಾಪಾಡ್ತೈತಿ. ಅದರ ಸಲುವಾಗಿ ನೀವು ಬೆಕ್ಕಿನ ಉಗುರು ಹಾಕೋರ್ಲ. ನಾಯಿ ನೋಡ್ರಿ, ಯಾರೇ ಬಂದ್ರಂದ್ರೆ ಮನೆಗೆ ಆಕ್ರಮಣ ಮಾಡಕ್ಕೆ ತುಡುಗ್ರು ಕಳ್ಳರು ಬಂದ್ರಂದ್ರೆ ಬಾವು ಬಾವು ಹೋದ್ರೆ ಹಿಡಿತೈತಿ. ಭಾಳ ನಿಮ್ಮನ್ನ ಯಾರೇ ಅಟ್ಯಾಕ್ ಮಾಡಕ್ಕೆ ಬಂದ್ರು ಅವ್ರದ್ದು ಗಂಟಲ ಹಿಡಿತೈತಿ. ನಾಯಿಗೂ ಒಂದು ವಿಶೇಷ ಒಂದು ಸ್ಥಾನಮಾನ ಐತಿ. ಹಂಗಾದ್ರೆ ನಾಯಿ ಉಗುರು ಹಾಕೋರಿ, ಬೆಕ್ಕು ಉಗುರು ಹಾಕೋರಿ. ಯಾಕ ಹುಲಿ ಉಗುರು ಹಾಕೊಳಕತ್ತೀರಿ? ಹುಲಿ ಮೊದಲ ಸಂತಾನ ಕಡಿಮೆ ಆಗತ್ತಾವ. ಎಷ್ಟೋ ಅಂಕಿ ಸಂಖ್ಯೆ ಮಾಡಿದ್ರೆ ಸ್ವಲ್ಪ ಸ್ವಲ್ಪ ಹುಲಿಗಳು ಕಾಣಕತ್ತಾವ. ನಿಮ್ಮ ಭಯದಿಂದ ಅವು ಮಂಗಮಾಯ ಆಗಾಕತ್ತಾವ. ಯಾಕಂದ್ರೆ ರಾಷ್ಟ್ರೀಯ ಪ್ರಾಣಿಯನ್ನು ರಕ್ಷಣೆ ಮಾಡುವಂಥ ಕರ್ತವ್ಯ ನಮ್ಮದು. ಆ ಹುಲಿ ನೋಡಿದ ತಕ್ಷಣ ಎಷ್ಟು ಸುಂದರ ಕಾಣ್ತೈತಿ, ನೋಡಿದ ತಕ್ಷಣ ಅಷ್ಟು ಭಯಾನಕ ಕಾಣ್ತೈತಿ. ಯಾಕಂದ್ರೆ ಹುಲಿ ಜೋಡಿ ಯಾರು ಕೆನಕಾಕ ಹೋದ್ರೆ ಅದನ್ನು ರಗತ ಕುಡಿತೈತಿ. ಅದರ ಸಲುವಾಗಿ ನಾ ಏನು ಹೇಳಾಕತ್ತೀನಿ, ರಾಜಕಾರಣಿಗಳೇ, ನೀವು ನಿಮ್ಮ ರಕ್ಷಣೆ ಸಲುವಾಗಿ ಬೆಕ್ಕು ಉಗುರು ಹಾಕೋರಿ, ನಾಯಿ ಉಗುರು ಹಾಕೋರಿ, ಇನ್ನಿತರ ಸಾಕು ಪ್ರಾಣಿಗಳ ಉಗುರು ಹಾಕೋರಿ. ಅದರ ಸಲುವಾಗಿ ಎಲ್ಲೆಲ್ಲೋ ನೀವು ಹುಲಿಗಳ ಬೇಟೆಯಾಡಿ ಕೆಲವರು ನಕಲಿ ಹುಲಿಯ ಉಗುರುಗಳನ್ನು ಮಾರಿ ಲಕ್ಷಾಧೀಶ ಟೊಪ್ಪಿಗೆನೂ ಹಾಕಿ ಹೋಗ್ಯಾರ್ರಿ. ಅವು ಅಸಲಿನೋ ನಕಲಿನೋ ನಿಮಗಂತೂ ತಿಳಿಯಂಗಿಲ್ಲ. ನಾವು ಹುಲಿದಿಂದ ತಂದೇವಿ, ಕಾಡದಿಂದ ತಂದೇವಿ, ಕಾಡ ಬೇಟೆಯಾಡಿ ಅಲ್ಲಿ ಸತ್ತಿತ್ತು ಹುಲಿ, ಹತ್ರ ಉಗುರ ತಂದೇವಿ ಅಂಥೇಳಿ ನಿಮಗೆ ಮೋಸ ಮಾಡಿ ಲಕ್ಷಾಂತರ ರೂಪಾಯಿ ಲೂಟಿ ಮಾಡಿದ್ದು ಐತಿ. ಅದನ್ನು ನೀವು ಹಾಕೊಂಡ ಮೆರ್ಯಾಕತ್ತೀರಿ. ಆದ್ರೆ ಅದು ಹುಲಿ ಉಗುರು ಅಸಲಿನೋ ನಕಲಿನೋ ಚೆಕ್ ಮಾಡ್ರಲ್ಲ. ರಾಜ್ಯಾದ್ಯಂತ ರಾಜಕಾರಣ ಮನ್ಯಾಗ ಸಿಗಾಕತ್ತಾವ, ಸಿನಿಮಾ ನಟರ ಮನ್ಯಾಗ ಸಿಗಾಕತ್ತಾವ. ಇನ್ನು ಹುಲಿ ಚರ್ಮಗಳು ಎಲ್ಲೆಲ್ಲಿದಾವೆ ಅಂಬಲ್, ಇನ್ನೂ ಕಾಡು ಪ್ರಾಣಿಗಳು ಕೊಂಬುಗಳು ತೂಗು ಬಿಡ್ತಾರೆ ಕೆಲವರು, ಶೋಕಿಗಾಗಿ ಏನೇನೋ ಮಾಡ್ತೀರಿ. ಆದ್ರೆ ವನ್ಯಜೀವಿ ಕಾಯ್ದೆ ಪ್ರಕಾರ ಇವೆಲ್ಲ ಬಹಿರಂಗ ಅಪರಾಧ, ಕಠಿಣ ಅಪರಾಧ. ಅವ್ರನ್ನ ಮೊದಲು ಬಂಧನ ಮಾಡಬೇಕು. ಬಂಧನ ಮಾಡಿದ ಮೇಲೆ ಅವ್ರ ಮನೆಯೆಲ್ಲ ಜಾಲಾಡಿಸಿ ನೋಡಿದಾಗ ಇನ್ನಿತರ ಪ್ರಾಣಿಗಳು ಮತ್ತೆ ಏನೇನದಾವ ನೋಡ್ರಿ. ಭಾರತದ ಸಾಕು ಪ್ರಾಣಿ ಅಲ್ಲ ಹುಲಿ, ಕಾಡು ಪ್ರಾಣಿ. ಆ ಕಾಡಿನಲ್ಲಿ ರಾಜಾವೇಶವಾಗಿ ರಾಜನಂಗ ಮೆರೆಯುವಂಥ ಹುಲಿ ಉಗುರು ಹಾಕೊಂಡು ನೀವು ರಾಜರಂಗ ಮೆರೆಯಾಕ ಹೊಂಟಿರಿ, ಆಗೋದಿಲ್ಲ. ಸಮಾಜ ಸೇವೆ ಮಾಡಿ ರಾಜರಾಗ್ರಿ, ಬಡ ಜನರ ನಿರ್ಗತಿಕರ ಸೇವೆ ಮಾಡಿರಿ, ವೃದ್ಧರ ಸೇವೆ ಮಾಡಿರಿ, ನೀವು ಅನಾಥರ ವೃದ್ಧಾಶ್ರಮಕ್ಕೆ ಹೋಗಿ ಭೇಟಿ ಕೊಟ್ಟು ಅದನ್ನು ಸೇವೆ ಮಾಡಿರಿ. ಆ ಉಗುರು ಹಾಕೊಂಡ್ರೆ ನೀವು ಹುಲಿ ಆಗಂಗಿಲ್ಲ, ನೀವು ಹುಲಿ ಅಲ್ಲ, ನೀವು ಇಲಿ ಆಗ್ತೀರಿ. ಹಂಗಾದ್ರೆ ಜೀವಂತ ಹುಲಿ ನಿಮ್ಮ ಮುಂದೆ ಬತ್ತಂದ್ರೆ ಆ ಉಗುರು ಹಾಕೊಂಡ್ಮೇಲೆ ನೀವು ಯುದ್ಧ ಆಡ್ತೀರಿ. ನಮ್ಮ ಸಲಹೆ ಕಾಕ ಜವಾರಿ ಕಾಕ ಏನು ಹೇಳ್ತಾನಂದ್ರೆ, ಬೆಕ್ಕಿನ ಉಗುರು ಹಾಕೋರಿ ಕೊಳ್ಳಾಗ, ನಾಯಿ ಉಗುರು ಹಾಕೋರಿ, ನಿಮಗೆ ರಕ್ಷಣೆ ಮಾಡ್ತಾವ ಸಾಕು ಪ್ರಾಣಿಗಳು. ಅದರ ಸಲುವಾಗಿ ಹುಲಿಯ ಒಂದು ಉಗುರವನ್ನು ಹಾಕ್ಕೊಂಡು ನೀವೇನು ಮೆರ್ಯಾಕತ್ತೀರಿ ಇವತ್ತು ರಾಜ್ಯಾದ್ಯಂತ, ನಿಮ್ಮನ್ನು ಏನು ಬೆನ್ನ ಹತ್ಯಾರ ಅರಣ್ಯ ಇಲಾಖೆದವರು. ವನ್ಯಜೀವಿ ಕಾಯ್ದೆದಾಗ ನಿಮಗೆ ಜಾಮೀನು ಸಿಗಂಗಿಲ್ಲ. ಇದರ ಸಲುವಾಗಿ ಈ ಹಿಂದೆ ಜಿಂಕಿ ಬೇಟೆ ಆಡಿದವ್ರ ಪರಿಸ್ಥಿತಿ ಏನಾಗೈತಿ, ಕಾಡು ಪ್ರಾಣಿ ಕೊಂದವ್ರದ್ದು ಪರಿಸ್ಥಿತಿ ಏನಾಗೈತಿ, ಅವೆಲ್ಲ ಜಾಮೀನುಗಳಾಗಿಲ್ಲ. ಎಷ್ಟೋ ಜನ ಜೈಲ್ನಾಗ ಬಿದ್ದು ಆದರು. ಅದರ ಸಲುವಾಗಿ ಕರ್ನಾಟಕದ ಮಹಾಜನತೆ ಹೇಳ್ತೀನಿ ನಿಮಗೆ ಕೇಳ್ರಿ, ಯಾರ್ಯಾರು ರಾಜಕಾರಣಿಗಳು ಹುಲಿ ಉಗುರು ಮನ್ಯಾಗ ಇಟ್ಟಿರಿ ಎಲ್ಲ ಅವನ್ನ ವಾಪಸ್ರಿ. ಒಪ್ಪಿಸಿದ ಮೇಲೆ ನಮ್ಮದು ಅಪರಾಧ ಆಗೈತಿ ಅಂಥೇಳಿ ಅದನ್ನು ಸಾಬೀತು ಮಾಡುವ ಸಲುವಾಗಿ ಅರಣ್ಯ ಇಲಾಖೆ ಐತಿ. ಅದು ಅಸಲಿನೋ ನಕಲಿನೋ ಕಂಡು ಹಿಡಿದ ಮೇಲೆ ಅದು ಅಸಲಿ ಇತ್ತಂದ್ರೆ ನಿಮಗೆ ಶಿಕ್ಷೆ ಆಕೈತಿ, ನಕಲಿ ಇತ್ತಂದ್ರೆ ನೀವು ಆರೋಪ ಮುಕ್ತರಾಗ್ತೀರಿ. ಹಂಗಾದ್ರೆ ಹುಲಿ ಉಗುರುಗಳು ಏನಪ್ಪ ಇದ್ರ ಬಗ್ಗೆ ಕಾಕಾ ಹೇಳಿದ್ದು ಕರೆಕ್ಟ್ ಅಂತೀರೋ ಸುಳ್ಳು ಅಂತೀರೋ, ಏನು ನಿಮ್ಮ ಅನಿಸಿಕೆ ಅದಾವ ನನ್ನ ಕಮೆಂಟ್ ಬಾಕ್ಸ್ನ ಹಾಕ್ರಿ. ಬೆಕ್ಕಿನ ಉಗುರು ನಾಯಿ ಉಗುರು ಹಾಕು ಅಂದಾನ ಕಾಕ. ಹಂಗಾದ್ರೆ ರಾಜ್ಯಾದ್ಯಂತ ಈ ವಿಡಿಯೋನ ಎಲ್ಲ ಉಗುರು ಹಾಕೊಂಡವ್ರಿಗೆ ತೋರಿಸ್ರಿ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಕಡಕ ಜವಾರಿ ಕಾಕ ಮತ್ತೊಂದು ಸುದ್ದಿ ಹೋಗಿ ಬರ್ತಾನ. ನಮಸ್ಕಾರ.